ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಲಾಸ್ಟಿಗೆ ಒಂದು ಸ್ಪೂನ್ ತಗೊಂಡು ರಾಹುಲ್ಲ ಅಲ್ಲಾಡ್ಸಪ್ಪ ಅಂತ ಹೇಳಿಬಿಟ್ರೆ ಸೂಪರ್ ಆಗಿದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. SYEDVLOGSಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಅಂದರೆ ಎಳ್ನೀರು. ಎಳ್ನೀರು ನಿಮ್ಮ ಕಡೆ ಬೊಂಡ ಅಂತಾರೆ, ಸ್ವಲ್ಪ ಜನ ಸಿಯಾಳ ಅಂತ ಹೇಳ್ತಾರೆ. ಅದರಿಂದ ಇವತ್ತೊಂದು ಜ್ಯೂಸ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಒಂದು ಟ್ರೈ ಮಾಡೋಣ ಅಂತ. ಫಸ್ಟಿಗೆ ನಾನು ಮಾಡ್ತಾ ಇರೋದು ಒಂದು ಜ್ಯೂಸ್ ಟ್ರೈ. ಮೊದಲನೇ ಆಗಿ ನಾನು ಎಳ್ನೀರು ತೊಗೊಂಡಿದ್ದೀನಿ. ಎಳ್ನೀರು ಮತ್ತು ಎಳ್ನೀರು ಅಂದಾಗ ಒಂದು ಸ್ಟೋರಿ ನೆನಪಾಗುತ್ತೆ ನನಗೆ. ಏನು ಅಂದರೆ, ನಾವು ಒಂದು ಸತಿ ಹೊನ್ನಾವರ ಹೋಗಿರ್ತೀವಿ ಎಳ್ನೀರು ತೊಗೋಬೇಕು ಅಂತ. ಅಲ್ಲಿ ಒಂದು ಅಂಗಡಿಗೆ ಹೋದಾಗ ನಮಗೆ ಎಳ್ನೀರು ಇರುತ್ತೆ. ನಾವು ಹೋಗಿ ಕೇಳ್ತೀವಿ, ಅಣ್ಣ ಎಳ್ನೀರು ಕೊಡಿ ಅಂತ ಹೇಳ್ತೀವಿ. ಅವ್ರು ಅವಾಗ ಎಳ್ಳಿನಿಂದ ಮಾಡಿರೋ ಜ್ಯೂಸ್ ಕೊಡ್ತಾರೆ. ಯಾಕಂದರೆ ಅವರಿಗೆ ಎಳ್ನೀರು ಅಂದರೆ ಅವ್ರಿಗೆ ಗೊತ್ತಿಲ್ಲ ನಾವೇನು ಇದು ಈ ಥರ ಎಳ್ನೀರು ಬೊಂಡ ಕೇಳ್ತಾ ಇದ್ದೀವಿ ಅಂತ. ಅಲ್ಲಿ ಹೋಗಿ ನಾವೇನು ಮಾಡಬೇಕು, ಬೊಂಡ ಅಂತ ಕೇಳಬೇಕು. ನೀವು ಅಕಸ್ಮಾತ್ ಎಲ್ಲಾದರೂ ಹೊನ್ನಾವರ ಆಮೇಲೆ ಮಂಗಳೂರು ಸೈಡಿಗೆ ಹೋದರೆ ಬೊಂಡ ಅಂತ ಅನ್ನಿ, ಎಳ್ನೀರು ಅಂತ ಹೇಳಿಬಿಟ್ರೆ ಅವರು ಎಳ್ನೀರು ಜ್ಯೂಸ್ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಇದೊಂದು ಈ ಜ್ಯೂಸ್ ಮಾಡಬೇಕಾದ್ರೆ ಇದೊಂದು ನೆನಪಾಯಿತು. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಹೇಳಕ್ಕೆ ಟ್ರೈ ಮಾಡಿದೆ. ಮೊದಲನೇದಾಗಿ ನಾನು ಇವಾಗ ಎಳ್ನೀರು ತೊಗೊಂಡಿದ್ದೀನಿ. ಇವಾಗ ಜ್ಯೂಸ್ ಮಾಡ್ತೀನಿ, ಏನು ಅಂತ ನಿಮಗೆ ತೋರಿಸ್ತೀನಿ ಯಾವ ಥರ ಜ್ಯೂಸ್ ಮಾಡಬೇಕು. ಎಳ್ನೀರು ಶರ್ಬತ್ ಇದು. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಿಂತ ಮುಂಚೆ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ. ದಯವಿಟ್ಟು ಹೆಚ್ಚು ಶೇರ್ ಮಾಡಿ. ಫ್ರೆಂಡ್ಸ್, ನಾನು ಇವಾಗ ಒಂದು ಎಳ್ನೀರು ತೊಗೊಂಡಿದ್ದೀನಿ. ನಮ್ಮ ಕಡೆ 35 ರೂಪಾಯಿ 30 ರೂಪಾಯಿ ನಡೆಯುತ್ತೆ ಎಳ್ನೀರು. ನಿಮ್ಮ ಕಡೆ ಎಷ್ಟಿದೆ ಅಂತ ಗೊತ್ತಿಲ್ಲ. ಯಾರ್ಯಾರು ಎಲ್ಲಿಂದ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ, ನಿಮ್ಮೂರಲ್ಲಿ ಎಳ್ನೀರು ಎಷ್ಟು ಸಿಗತ್ತೆ ಅಂತ ಕಮೆಂಟ್ ಮಾಡಿ ನನಗೆ. ನಾನು ಇವಾಗ ಇಲ್ಲಿ 35 ರುಪೀಸ್ ಕೊಟ್ಟು ಒಂದು ಒಳ್ಳೆ ಎಳ್ನೀರು ತೊಗೊಂಡಿದ್ದೀನಿ. ಮೊದಲನೇದಾಗಿ ಎಳ್ನೀರನ್ನು ಕೆತ್ತಾ ಇದ್ದೀನಿ ನಾನು ಇವಾಗ. ಆ್ಯಕ್ಚುಲಿ ಫುಲ್ಲು ನೀರಿದೆ ಗೈಸ್. ಫೈನಲಿ ನಾನು ಎಳ್ನೀರನ್ನ ಕೆತ್ತಿದೆ. ಇವಾಗ ನಾನು ಎಳ್ನೀರನ್ನ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಫೈನಲಿ ಇಷ್ಟು ಎಳ್ನೀರು ಸಿಕ್ತು ನನಗೆ. ಚೆನ್ನಾಗಿದೆ, ಒಂದು ಒಳ್ಳೆ ಎಳ್ನೀರು ಕೊಟ್ಟರು. 35 ರುಪೀಸ್ ಕೊಟ್ಟರು, ಪರವಾಗಿಲ್ಲ. ಇವಾಗ ನಾನು ಎಳ್ನೀರನ್ನ ತಗೊಂಡು ಮೊದಲನೇದಾಗಿ ಒಂದು ಗ್ಲಾಸ್ಗೆ ಹಾಕ್ತಾ ಇದ್ದೀನಿ. ಫೈನಲಿ ಎಳ್ನೀರನ್ನ ನಾನು ಗ್ಲಾಸಿಗೆ ಹಾಕಿದೆ. ಇವಾಗ ನೆಕ್ಸ್ಟ್ ನಾನು ಸಕ್ಕರೆ ತುಂಬ ಟೈಟಾಗಿ ಹಾಕ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ. ಫೈನಲಿ ಸಕ್ಕರೆನ ತೆಗ್ದೆ. ಒಂದು ಸ್ಪೂನ್ ತಗೊಂಡು ಸಕ್ಕರೆನ ನಾನು ಹಾಕ್ತೀನಿ ಇವಾಗ.
ನಿಮಗೆ ಗೊತ್ತಾಗುತ್ತೆ ಒಂದು ಗ್ಲಾಸಿಗೆ ಎಷ್ಟು ಸಕ್ಕರೆ ಬೇಕಂತ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾನಿವಾಗ ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಒಂದು 2.5 ಸ್ಪೂನ್ ಆ ಥರ ಹಾಕಿದ್ದೀನಿ ನಾನು ಇವಾಗ ಸಕ್ಕರೆ. ಫ್ರೆಂಡ್ಸ್, ನಾನು ಮೊದಲನೇದಾಗಿ ಎಳ್ನೀರಿಗೆ ಸಕ್ಕರೆ ಹಾಕಿದೆ. ಆಮೇಲೆ ನೆಕ್ಸ್ಟ್ ಉಪ್ಪು ಹಾಕಬೇಕು. ಸೊ ಉಪ್ಪು ಹಾಕಿದೆ. ಆ್ಯಕ್ಚುಲಿ ಅಂದರೆ ಪುಡಿ ಉಪ್ಪಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಕಲ್ಲು ಉಪ್ಪಿದೆ, ನಾನು ಸ್ವಲ್ಪ ಜಜ್ಕೊಂಡು ಹಾಕಿದ್ದೀನಿ ಇವಾಗ. ಆಲ್ಮೋಸ್ಟ್ ನಿಮಗೆ ಗೊತ್ತಾಗುತ್ತೆ ಒಂದು ಗ್ಲಾಸಿಗೆ ಎಷ್ಟು ಹಾಕಬೇಕು ಅಂತ. ಸೊ ಹಾಗಾಗಿ ನಾನು ಉಪ್ಪನ್ನ ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟ್ ನಾನು ನಿಂಬೆಹಣ್ಣು ತೊಗೊಳ್ತಾ ಇದ್ದೀನಿ. ನಿಂಬೆಹಣ್ಣು ಕಟ್ ಮಾಡಿ ಇವಾಗ ಹಾಕ್ತೀನಿ. ಫೈನಲಿ ನಿಂಬೆಹಣ್ಣು ಕಟ್ ಮಾಡಿದೆ. ಸೊ ಸ್ವಲ್ಪ ನಿಂಬೆಹಣ್ಣು ಹಾಕಿದೆ, ಒಂದು ಲೈಟಾಗಿ ಹಾಕಿದ್ದೀನಿ, ಜಾಸ್ತಿ ಬೇಡ. ಆಮೇಲೆ ನಾನು ಒಂದು ಹಸಿಮೆಣಸನ್ನ ತೊಗೊಂಡಿದ್ದೀನಿ. ಇದನ್ನು ಉದ್ದ ಕಟ್ ಮಾಡಿ ಹಾಕ್ತೀನಿ ನಾನು ಇವಾಗ. ಸೊ ಉದ್ದ ಕಟ್ ಮಾಡಿದೆ ಹಸಿಮೆಣಸನ್ನ. ಸೊ ಇದಕ್ಕೆ ಹಾಕಿದೆ. ಫೈನಲಿ ಹಸಿಮೆಣಸು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಸ್ಟೈಲಿಶ್ ಆಗಲಿ ಅಂತ ಈ ಥರ ಹಾಕಿದ್ದೀನಿ. ಬೇಕಾದ್ರೆ ನೀವು ಒಳಗೂ ಹಾಕ್ಬೋದು. ನಂತರ ಸ್ವಲ್ಪ ತಂಪಿನ ಬೀಜ, ರೇಣಿಕೆ ಬೀಜ ಅಂತ ಹೇಳ್ತಾರೆ. ಸೊ ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ನಾನು ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ತೆಗೆದು ನಾನು ಈ ಒಂದು ಶರ್ಬತ್ ಒಳಗೆ ಹಾಕ್ತೀನಿ. ಸೊ ಹಾಕಿದೆ. ನೆಕ್ಸ್ಟ್ ಫೈನಲಿ ಲಾಸ್ಟಿಗೆ ಎಲ್ಲ ಮುಗೀತು. ಇನ್ನೇನು ನಿಮಗೆ ಐಸ್ ಬೇಕು ಅಂದರೆ ನೀವು ಐಸ್ ಕ್ಯೂಬ್ ಹಾಕೋಬೋದು. ಸೊ ಐಸ್ ಕ್ಯೂಬ್ನ ನಾನಿವಾಗ ಶರ್ಬತ್ ಒಳಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಐಸ್ ಕ್ಯೂಬು ಆಯಿತು. ಆಮೇಲೆ ರೇಣಿಕೆ ಬೀಜ, ತಂಪಿನ ಬೀಜನೂ ನಾನು ಹಾಕಿದ್ದೀನಿ. ಆಮೇಲೆ ಲಾಸ್ಟಿಗೆ ಒಂದು ಸ್ಪೂನ್ ತಗೊಂಡು ರಾಹುಲ್ಲ ಅಲ್ಲಾಡ್ಸಪ್ಪ ಅಂತ ಹೇಳಿಬಿಟ್ರೆ ಎಳ್ನೀರಿಂದ ಮಾಡಿರುವಂತಹ ಜ್ಯೂಸ್ ರೆಡಿ ಆಗುತ್ತೆ. ಫ್ರೆಂಡ್ಸ್, ಫೈನಲಿ ಎಳ್ನೀರಿಂದ ಮಾಡಿರುವಂತಹ ಒಂದು ಶರ್ಬತ್ ರೆಡಿ ಆಗಿದೆ. ಸೊ ಟೇಸ್ಟ್ ಮಾಡ್ತೀನಿ, ಯಾವ ಥರ ಇದೆ ಅಂತ ನೋಡೋಣ. ಆಹ್, ಸೂಪರ್ಬ್ ಆಗಿದೆ. ಬಿಸಿಲಿಗೆ ಸಖತ್ ಚಿಲ್ಲಾಗಿದೆ. ಮೇಲ್ಗಡೆ ಚಿಲ್ಲಿ ಇರೋದ್ರಿಂದ ಸಖತ್ ಚಿಲ್ಲಾಗಿದೆ. ಫ್ರೆಂಡ್ಸ್, ಎಲ್ರಿಗೂ ಈ ಒಂದು ಎಳ್ನೀರಿಂದ ಮಾಡಿರುವ ಶರ್ಬತ್ ಇಷ್ಟ ಆಗುತ್ತೆ ಅನ್ಕೋತೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you so much.